Dasara ಮುಗಿಸ್ಕೊಂಡು ವಾಪಸ್ ಮತ್ತಿಗೋಡು ಕ್ಯಾಂಪ್ಗೆ ಹೋಗಿರುವಂತ ನಮ್ಮ ಶ್ರೀಕಂಠ, ಭೀಮಾ ಹಾಗೂ ಅಭಿಮನ್ಯು ತುಂಬಾನೇ ಆರೋಗ್ಯವಾಗಿದ್ದಾರೆ, ಚೆನ್ನಾಗಿದ್ದಾರೆ. ಇನ್ನ ಸಾಕಷ್ಟು ಅವರ ಅಭಿಮಾನಿಗಳು ಅಂದ್ರೆ ಈ ವರ್ಷದ ಕ್ರೇಜ್ ಅಂತೂ ನೆಕ್ಸ್ಟ್ ಲೆವೆಲ್ ದುಪ್ಪಟ್ಟಾಗಿತ್ತು. ಈ ವರ್ಷದ ಅಭಿಮಾನಿಗಳಂತೂ ತುಂಬಾ ಜನ ಮತ್ತೆ ಮತ್ತಿಗೋಡು ಕ್ಯಾಂಪ್ಗೆ ಹೋಗಿ ನಮ್ಮ ಆನೆಗಳನ್ನ ವೀಕ್ಷಣೆಯನ್ನ ಮಾಡ್ತಾ ಇದ್ದಾರೆ. ಸೊ ಶ್ರೀಕಂಠ ಕೂಡ ಅಷ್ಟೇ ಈ ವರ್ಷ ತುಂಬಾ ಚೆನ್ನಾಗಿ ಭಾಗಿಯಾದ. ಎಂದಿನಂತೆ ಭೀಮನಿಗೆ ಇರುವಂತ ಒಂದು ಕ್ರೇಜ್ ಬೇರೆ ಯಾವ ಆನೆಗೂ ಕೂಡ ಇಲ್ಲ ಅಂತಾನೆ ಹೇಳ್ಬೋದು. ಅಭಿಮನ್ಯುಗೂ ಕೂಡ ಅಷ್ಟೇ ಈ ವರ್ಷ ಸಖತ್ತಾಗಿ ಕೂಡ Dasara ಜಂಬೂ ಸವಾರಿಯಲ್ಲಿ ಭಾಗಿಯಾದ. ಇನ್ನು ಒಂದು ವರ್ಷ ಮಾತ್ರ ಅಭಿಮನ್ಯು ಅಂಬಾರಿ ಹೊರುವಂತದ್ದು ಅದನ್ನ ನಾವು ನೋಡಬಹುದು. ನೆಕ್ಸ್ಟ್ ಇಯರ್ ಕೂಡ ಶ್ರೀಕಂಠ ಬರಬೇಕು ಎಂಬುದು ಎಲ್ಲಾ ಜನರ ಕೂಡ ಆಸೆಯಾಗಿರುತ್ತೆ. ಜೊತೆಗೆ ಭೀಮನ ಒಂದು ಏಜ್ ಜೊತೆಗೆ ವೆಯ್ಟ್ ಸೂಪರ್ ಆಗಿತ್ತು ಈ ವರ್ಷ. 4, ಸಾರಿ, 5,000 ಅದ್ಭುತವಾದಂತ 910 ಕೆಜಿ ತೂಗಿರುವ ಒಂದು ಆನೆ ನಮ್ಮ ಭೀಮ. ಅಭಿಮನ್ಯು ಸೂಪರ್ ಆಗಿ ಗಜಗಾಂಭೀರ್ಯದಿಂದ ವಾಕಿಂಗ್ ಅನ್ನ ಮಾಡಿಕೊಂಡು ಜಂಬೂ ಸವಾರಿಯನ್ನ ಯಶಸ್ವಿಯಾಗಿ ಮುಗಿಸಿಕೊಟ್ಟಿದ್ದಾನೆ. ಇನ್ನು ಅನೇಕ ಅವರ ಅಭಿಮಾನಿಗಳು ಮತ್ತಿಗೋಡು ಕ್ಯಾಂಪ್ಗೆ ವಿಸಿಟ್ ಮಾಡಿ ಆನೆಗಳನ್ನ ವೀಕ್ಷಣೆ ಮಾಡ್ತಾರೆ. ಈ ಆನೆಗಳು ಸೇರಿದಂತೆ ಬೇರೆ ಬೇರೆ ಆನೆಗಳು ಕಾಣ ಸಿಗ್ತವೆ. ಆಮೇಲೆ ಚನ್ನಪಟ್ಟಣ ಭಾಗ, ರಾಮನಗರ ಭಾಗದಲ್ಲಿ ಹಿಡಿದಂತ ದೇವೇಂದ್ರ ಆಗಿರ್ಬೋದು, ಸಾರಾ ಮಾರ್ಟಿನ್ ಅಲಿಯಾಸ್ ಪಾರ್ಥ ಆಗಿರ್ಬೋದು, ಅಶೋಕ ಆನೆ ಆಗಿರ್ಬೋದು, ಆಮೇಲೆ ಚಾಮುಂಡೇಶ್ವರಿ, ಭುವನೇಶ್ವರಿ ಮರಿ ಆನೆಗಳು ಎಲ್ಲವೂ.